ಏನ್ ಮಾಡುದು, ಮಾಲಕರು ಬೇಡ ಅನ್ನಕತ್ತಾರ, ತಿಂಡದು ಎಲ್ಲಾರು ಬೇಡ ಅಂತಾರ. ತಿಂಡಿಲಾರ್ದಾಗ ಹೋಗಿ ಇನ್ನೊಂದು ಹೋಗಿ ಇನ್ನೊಂದು ನಾನು ಹಣೆ ಬರ ಬರೀ ಇಷ್ಟ ಹೋಗೋದಾತ್ ನೋಡಿ. ಮಾಡ್ತೀರ್ರಿ ಪೊಲೀಸರ ನಿಮ್ಗೊಂದು ನಮಸ್ಕಾರ ನಮಸ್ಕಾರ.
ಮಾಡಿನ್ರಿ ಬಾಯಿ ಅವ್ರ.
ಹಾ, ಏನು ಮಾಡಿರಿ ಪೊಲೀಸರ?
ನಮಸ್ಕಾರ ಮಾಡೇನ್ರಿ ಬಾಯಿ ಅವ್ರ.
ಓ ಹಿಂಗ.
ಇರ್ಲಿ, ನಿಮ್ಮ ಊರಾಗ ಏನ್ ನಡ್ದೈತಿ?
ಅಯ್ಯೋ ನನ್ನ ಪುಸ್ತಲಿಂಗ, ನಮ್ಮೂರಾಗ ಏನ್ ನಡ್ತೈತಿ? ನಮ್ಮೂರಾಗ ನಾಲ್ಕು ಮದುವೆ ಇದ್ದುವ. ಹ್ಞೂ, ನಾ ಮಸ್ತನ ಊಟಿತ್ರಿ, ಮಸ್ತನ ಊಟಿತ್ತು.
ಆದಲ್ವಾ, ನಿಮ್ಮ ಊರಾಗ ಏನ್ಯಾರ ಇಸ್ಪೇಟ್ ಆಡೋದು, ಓಸಿ ಆಡೋದು, ಸಾರಾಯಿ ಮಾರೋದು ನಡ್ದೈತನ?
ಹಾ,
ಯಾಕಂದ್ರ ಈ ಎಲ್ಲಟ್ಟಿ ಊರು ಬೀಟ್ ಪೊಲೀಸ್ ಅದೀನಿ ನಾ, ಬೀಟ್ ಪೊಲೀಸ್ ಅದೀನಿ.
ಯಾಕ ಹ್ಞೂ ಊರಾಗ ಹಂದಿ ಹಿಡಿಯಾಗಿ ನೀವು ಇವೇನ ಪೊಲೀಸ್ ಅಂತ ಪೊಲೀಸ್ ನೋಡ್ರಿ ಸಾಹೇಬ್ರ, ನಮ್ಮ ಊರಾಗ ಅಂತವೆಲ್ಲ ನಡೆಯಂಗಿಲ್ಲ. ಯಾಕೆ ಗೊತ್ತನು? ನಮ್ಮ ಸ್ತ್ರೀಯರ ಸಂಘ ಭಾಳ ಸ್ಟ್ರಾಂಗ್ ಐತಿ ಅಂತ ನಾವೆಲ್ಲ ನಡೆಸ್ಕೊಡಂಗಿಲ್ಲ. ಯಾಕೆ ಹೇಳ್ರಿ? ಎಲ್ಲ ಕರ್ನಾಟಕದ ಗ್ಯಾರಂಟಿ ನಾವ ತಗೋತೀವಿ. ಹಾ, ತಿಂಗಳ ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಬರುತ್ತೆ. ತಿಂದರ್ ತಿನ್ನಿದನ ನಿಂದ ನಾಳೆ ನನ್ನ ಬೆಡ್ಸಿರ್ ಕಳ್ದೈತಿ ನೋಡಿ ಐತ್ ನಿಂದ. ತಿಂಗಳ ಎರಡ್ ಸಾವಿರ ನಮ್ಮ ಅಕೌಂಟಿಗೆ ಬರುತ್ತೆ. ಇಷ್ಟೆಲ್ಲ ಇದ್ದ ಮೇಲೆ ನಾವು ಅಂತವೆಲ್ಲ ನಾವು ನಡೆಸ್ಕೊಡಂಗಿಲ್ಲ. ಯಾಕೆ ಗೊತ್ತೇನು? ನಮ್ಮ ಸ್ಟ್ರಾಂಗ್ ಭಾಳ ಸ್ಟ್ರಾಂಗ್ ಭಾಳ ಸ್ಟ್ರಾಂಗ್ ಐತಿ.
ವಾರಿ ಪೂರಿ, ಏನು ನಿನ್ನ ಸೌಂಡ, ಏನು ನಿನ್ನ ಸ್ಟೈಲ.
ಹಾ,
ಇರ್ಲಿ, ನೀ ಯಾರ ಮಗಳ? ಏನು ಭಾಳ ಕಾಯ್ದೆ ಸಿರಿ ಮಾತಾಡಕತ್ತಿ?
ಏನ ಅಂದ್ರಲ್ಲ, ಬರ್ರಿಲ್ಲ ಮುಂದಕ್ಕೆ ಬಾ, ಇನ್ನೊಂದ್ಸಲ ಹೇಳ್ರಿ.
ನೀ ಯಾರ ಮಗಳ?
ನಾನ
ಮತ್ತ ಯಾರ ಕಾಯ್ದೆ ಸಿರಿ ಮಾತಾಡಕತ್ತೀನಿ ಅಂತ ಕೇಳ.
ಇಲ್ಲಿ ಕುಂತಾರಲ್ಲ ಮುಂದೆ, ಇವ್ ಇವ್ರಿಗೆ ಹುಟ್ಟಿನ ಇವ್ರ ಮಗಳನ್ನ ಯಾಕ ಚಂದ ಕೇಳ್ತ ನಾನು? ಯಾರ ಮ ಯಾರ ಮಗಳನ್ನ ನಾನು? ವಾ ತಿಂಡಿ ನಂದು ಮುಂದ್ ವರ್ಷ ಬರ್ಬೇಕು ಅನ್ನೋ ತಿಂಡಿ
ತಬಲಾ ಅದಾವನ್ರಿ?
ಗುಳಿಗೆ ಅದಾವನ್ರಿ?
ಎದ್ರದು. ಆ ಬೆಳಗಾಗುದೆ ಬಾಲ ಜೊತೆ ಕೊಡ್ತಾ ಬೆಳಗಾಗುದು. ನಾನು ಸೌಂಡ್ ಹಾಕು, ಸಾಯಿ ಹೊಡ್ದಿ ಸೌಂಡ್ ಹಾಕು ಪ್ಯಾಂಟ್ ಅಂದ. ಇವು ಹೇಳ ಬಂದತ್ರಿ, ಹೇಳ್ತಾರ ಬಾ ಹೋಗಿ. ಯಾಕೆ ಸೌಂಡ್ ಬರ್ತಿ? ನಾ ನಮ್ಮಪ್ಪನ ಮಗಳು ಓದಿನ, ನಮ್ಮಪ್ಪನ ಮಗಳು.
ಬಪ್ಪರಿ ಹುಡುಗಿ, ಏನು ನಿನ್ನ ಮಾತಿನ ಮರ್ಮ?
ಆ
ನಿಮ್ಮ ಅಪ್ಪನ ಮಗಳಿರ್ದೇನು ತಿಪ್ಪ್ಯಾಗ ಹುಟ್ಟಿದ ಮಗಳಿರ್ತೇನ? ಇರ್ಲಿ, ನಿನ್ನ ಹೆಸರೇನ?
ಅಯ್ಯೋ ನನ್ನ ಹೆಸರು ದೊಡ್ಡವ್ರದ್ದು ಮಕ್ಕೊಂಡೈತಿ, ಸಣ್ಣವ್ರದೈತಿ. ಈಗ ಎಲ್ಲಾರು ಸುಮ್ಮದಿರಿ ಹಾ ಅಂತ. ನಿನಗೇನ್ ನೆನಪಾಗಿತ್ತ ದೋಸ್ತ? ಏನ್ ಮೇಕಲಿಪ್ಪ ನೆನಪಾಗ್ಯಾಳ ಏನ? ಏ ಸಣ್ಣ ನೆನಪಾಗ್ಯಾಳ ಹಾ ಅಂತ ನೋಡವ. ನೋಡ್ರಿ, ನನ್ನ ಹೆಸರಿನಾಗಿಲ್ಲ ನಾಲ್ಕು ಹೆಸರು. ಆ ಹೆಸರು ನೀವು ಎಷ್ಟು ಸಲಾರ ಕೇಳ್ರಿ ಆಗೋದಿಲ್ರಿ ಒಟ್ಟ ಬ್ಯಾಸರ.
ನೋಡ್ರಿ, ಒಂದನೇ ಸಲ ಕರೆದ್ರ ಕನಕ ಅಂತಾರ, ಇನ್ನ ಎರಡನೇ ಸಲ ಕರೆದ್ರ ಸುವರ್ಣ ಅಂತಾರ, ಮೂರನೇ ಸಲ ಕರೆದ್ರ ಅಯ್ಯೋ ನಿನ್ನ ಬಂಗಾರ ಅಂತಾರ, ಇನ್ನು ನಾಲ್ಕನೇ ಸಲ ಕರೆದ್ರ ಚಿನ್ನು ಚಿನ್ನು. ಸರಿ ಇಲ್ಲ, ನಿಂದೇನಪ್ಪ ತಿಂಡಿ? ಇಲ್ಲಿ ಹೇಳಕತ್ತಿಲ್ಲ ಹೆಸರು. ಇವ್ ನಿನ್ನ ಲವರ್ ಏನ್ ಚಿನ್ನು? ದೊಡ್ಡ ಚಂದ ಹೇಳಕತ್ತಿ ಚಿನ್ನು ಚಿನ್ನು. ಹ್ಮ್ ನಾ ಎಲ್- ಎಲ್ಲ ಇದ್ರ ಮಂದಿ ಇದು, ಅದಕ್ಕೆ ಟೂರ್ ಗೆದ್ದಾರ ಅವ್ರು. ಚಿನ್ನು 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 ಅಂತಾರ ನೋಡ.
ಲೇ ಚಿನ್ನ, ಇದನ್ನೇ ದಿನಾಲು ಇಪ್ಪತ್ತು ಸಲ ಕೇಳಿದ್ರು ಇನ್ನು ಕೇಳಬೇಕಂತೈತಿ ಈ ನಿನ್ನ ಹೆಸರ.
ಹಾ ಹಾ
ಎಲ್ಲಿ ಬೆಳೆಯಿತು ಕಮಲ ಬೆಳೆದ ಕೆಸರ, ಹೆಂಗ ಕಡ್ದು ಕುಡಿಲಿ ಚಿನ್ನದ ಗಡಿಗೆನ ಮೊಸರ.
ಓಹೋ ಹಾ ಹಾ
ಬಾರೇ ನನ್ನ ಬಂಗಾರದ ಹೆಸರ, ನೀನಾಗು ನನ್ನ ಉಸಿರ. ನಿನ್ನ ಒಂಬತ್ತು ತಿಂಗಳದಾಗ ಮಾಡ್ತೀನಿ ಬಸರ.
ಹ್ಮ್ ಬಸ್ರ ಮಾಡಿ ಕೈಯಾಗ ಒಂದು ಕೂಸ್ ಕೊಡ್ತಾನ. ನಾ ಮುಂದ್ರ ಸೀಸನ್ ಬಂದ್ರತ್ತೆ, ಮತ್ತೆ ಇನ್ನೇನಾಯ್ತು ಕೆಲಸ? ಮುಚ್ಚ ಬಾಯ್, ನನಗೆ ಗೊತ್ತೈತಿ ನೀ ಮುಂದೆ ಏನು ಮಾತಾಡ್ತೀಯ ಅನ್ನೋದು. ನೋಡು, ನೀ ಕೈಯಾಗ ಹಿಡ್ದೆ ಲಾಟಿ, ಕೈಯಾಗ ಹಿಡ್ದೆ ಲಾಟಿ, ಮೊದಲ ಮಾಡ್ಲಿ ಡ್ಯೂಟಿ.
ಅಲ್ಲ ನನ್ನ ಚಿನ್ನ, ನನ್ನ ಬಂಗಾರದ ಬಣ್ಣ, ನಿನ್ನ ಒಡಪು ಕೇಳಿ ನನ್ನ ಹೊಟ್ಟೆ ಸಂಕಟಣ ನಿಂದ್ರು ಆಲ್ತ.
ಹ್ಮ್
ಯಾಕಂದ್ರ ನಾ ಮಾಂತ್ ಪೊಲೀಸ್ ಅದೇನಿ, ನೀ ನನ್ನ ಹೆಂಡತಿ ಆಗಿಬಿಟ್ರೆ ಬ್ಯಾಸಿಯಾಗಿಬ್ರು ಕೈ ಹಿಡ್ಕೊಂಡು ಹಾಸಿಗೆ ಮ್ಯಾಗ ಕುಂತ ಜಪ ಮಾಡ್ದೇವು ಅಂದ್ರೆ ಸಾಕ, ಕಮ್ಮನು ಎರಡು ಅವಳಿ ಜವಳಿ ಮಕ್ಕಳನ್ನ ಕೊಡ್ತಾನ ಆ ದೇವ್ರ.
ಬಂತಿಲ್ಲ. ಹಾ ಹ್ಞೂ ಹೆಂಗದ ನಾನು ಊರನ್ನ ಅಂಟಿಲ್ಲ ಅವ್ರ ಅಡ್ಡಿಲ್ಲ ಅಲ್ಲಿ ಅವನು ಒಮ್ಮೆ ಮಕ್ಕಳ ಮಕ್ಕಳ ಬಜೆಟಿಗೆ ಕೈ ಹಾಕ್ತೆ ನೋಡ್ ಮಗ, ಮಕ್ಕಳ ಬಜೆಟಿಗೆ ಅಡ್ಡಿಲ್ಲ ದೋಸ್ತೆ. ನೀ ಮಕ್ಕಳು ಕೊಡ್ತೀಯ ನನಗೆ? ಕೊಡ್ತೀಯ?
ಕೊಡೋಣ ಚಿನ್ನ, ನೀವು ಅಪ್ ನೀಲ್ಲ ನೀವು ಹ್ಞೂ ಅಂದ್ರೆ ನಾ ಕೊಡಕ್ಕೆ ರೆಡಿನ.
ಅದನ್ನ ಸ್ವಲ್ಪ ಬಿಸಿಲ ಮಾತಾಡ ಹಂಗ. ಚಿನ್ನ ಚಿನ್ನ ಅಕ್ಕಿ ಚಿನ್ನ. ಏನ್ ಗಂಟಲಾಗ ಏನು ಕೋಳಿ ಕಾಲು ಸಿಕ್ಕಂಡವನೆ ಅನ್ನಕ್ಕೆ? ಬಿರ್ಸಿಗೆ ಬೀಳು, ತಿಂಡಿಗೆ ಬೀಳು.
ಬೀಳೋಣ ನನ್ನ ಚಿನ್ನ.
ಏನ್ ನನ್ ತಿಂಡಿ ನೋಡ್ದ ರಗಡೈತಿ, ಇವ ನೋಡಿದ್ರ ತಿಂಡಿ ಹಬ್ಬಸವಲ್ಲೇ ಹೊಕ್ಕಿ ನೋಡ ಹೊಯ್ಕೋತ್ ಮ್ಯಾಗ ಮಾರಕಿನ ಬಸಪ್ಪ ಅವ್ನು. ಮತ್ತೆ ನೀನು ಹಂಗ ಮಾಡಿಟ್ಟೆ ನೀನ್ರ ಎದ್ದು ಹೋಗತ್ತ ಹಾಳಾಗಿ. ಆತ್ ಬಿಡು, ನನ್ನ ಕೆಲಸ ಭಾಳ ಐತಿ, ಸರಿ ದಾರಿ ಬಿಡು ಹೋಗ್ತೀನಿ.
ಏ ನಿಂದರ ನಿಂದರ, ಗಂಡಿಗೊಂದು ಹೆಣ್ಣ ಹೆಣ್ಣಿಗೊಂದು ಗಂಡ ಜೋಡ್ ಮಾಡ್ಬೇಕಲ್ಲ ಮತ್ತ. ಆ ಕೆಲಸ ಎಲ್ಲ ದೇವ್ರು ಮಾಡ್ತಾನಳ.
ಹ್ಮ್ ಹಂಗಂತಿ ತಡ ಯಾಕೆ ಮಾಮು? ಎಬಸ್ ಎಬಸ್ ಅವ್ನು ಏನ್ ಎಬ್ಸಿದ್ರೆ ಏನಾಯ್ತು? ಅವ್ನು ಹೊಟ್ಟೆ ಹೇಳಂಗಿಲ್ಲ ಉರುಪ ಒಂದು. ಆ ನೀ ನಿನ್ನಟ್ಟು ಉರುಪ್ ನಿನ್ನಟ್ಟು ಹುರುಪ್ ಸೈತಿಲ್ಲ, ಅವ ಏನ್ ಎಬ್ಸೋದು ಒಂದು?
ಗೊತ್ತ?
ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ ಆನಿ ಬಂತಂದಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಅರೆ ಗಿಚ್ಚಿ ಗಿಲಿಗಿಲಿ.
ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ ಆನಿ ಬಂತಂದಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಕೊಟ್ಟಿ ಸಿಗಿತ ಚಾಕಲೇಟ ಹೂವನ್ನ ಆನಂದದಾನಿ ಆಟಾಡಿ ಮ್ಯಾಲ ಬೇಕಾದ
ಯಾಕಲೇ ಮಾಂತ್ಯ?
ಸರ್.
ಲೇ.
ಸ್ವಲ್ಪ ಮ್ಯಾಲ.